ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಶನಿವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಶ್ರುತಿ ತಾಯಿ ತುಂಬಾ ಟೆನ್ಷನ್ನಲ್ಲಿರ್ತಾರೆ. ಆಗ ವಾಸುದೇವ್ ಬಂದು ಏನಾಯಿತು, ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಆಗ ಶ್ರುತಿ ತಾಯಿ ಹೇಳ್ತಾರೆ, ನಾನು ಇಬ್ಬರು ಜನನ ಸೂರ್ಯನ್ಗೆ ಅವಮಾನ ಮಾಡಬೇಕು ಅಂತ ರೆಡಿ ಮಾಡಿದ್ದೆ, ಆದರೆ ಅವ್ರು ಇನ್ನೂ ಬರಲಿಲ್ಲ, ಮುಹೂರ್ತಕ್ಕೆ ಬೇರೆ ಟೈಮ್ ಆಗ್ತಾ ಇದೆ, ಅಷ್ಟರಲ್ಲೂ ಅವ್ರು ಬರ್ತಾರೋ ಇಲ್ವೋ ಅಂತ ಟೆನ್ಷನ್ ಮಾಡ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆಗ ವಾಸುದೇವ್ ಹೇಳ್ತಾನೆ, ಓ ಅದಾ ನಿನ್ನ ಟೆನ್ಷನು, ಏನಾದರೂ ಆಗಲಿ ಆದಷ್ಟು ಬೇಗ ಏನಾದರೂ ಒಂದು ಪ್ಲ್ಯಾನ್ ಮಾಡು ಅಂತ ವಾಸುದೇವ್ ಹೇಳ್ತಾನೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಎಲ್ಲದನ್ನೂ ಮಾಡ್ತೀನಿ ರೀ, ನಾನು ಹೇಳಿದ ವ್ಯಕ್ತಿ ಇಬ್ಬರು ಬರಲಿ, ಅವರು ಬಂದ ಕೂಡಲೇ ನಾನು ಎಲ್ಲದನ್ನು ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆದರೂ ನೋಡ್ರಿ, ಆ ಸೂರ್ಯ ಎಷ್ಟು ಚೆನ್ನಾಗಿ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಏನು ಗಲಾಟೆ ಇಲ್ಲ ಏನೂ ಇಲ್ಲ ಅಂತ ಶೀಲಾ ವಾಸುದೇವ್ ಹತ್ರ ಹೇಳ್ತಾರೆ. ಆಗ ವಾಸುದೇವ್ ಹೇಳ್ತಾರೆ, ಸೂರ್ಯ ಎದ್ದೇಳಬೇಕಂದ್ರೆ ಅವನ ತಂದೆಗೇನಾದರೂ ಅವಮಾನ ಮಾಡಬೇಕು, ಅದರಿಂದ ಮಾತ್ರ ಸೂರ್ಯ ಎಲ್ಲರ ಮೇಲೂ ಫೈಟಿಗೆ ಬರ್ತಾನೆ, ಇದರಿಂದ ನಮ್ಮ ಮಗಳನ್ನ ನಾವು ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾನೆ. ಆಗ ಶೀಲಾ ಸಹ, ನೀವು ಹೇಳ್ತಿರೋದು ಸರಿನೇ, ಆ ಸೂರ್ಯ ಸುಮ್ಮನೆ ಕೂತ್ಕೊಂಡ್ರು ಅವನನ್ನು ನಾನು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಶ್ರುತಿನ ಅವ್ರ ಫ್ರೆಂಡ್ಸ್ ಎಲ್ಲರೂ ರೆಡಿ ಮಾಡ್ತಿರ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಏನೇ ಇಷ್ಟೊಂದೆಲ್ಲ ಒಡವೆ ಹಾಕಿದ್ರಿ ನನಗೆ, ಇಷ್ಟೊಂದೆಲ್ಲ ಒಡವೆ ನನಗೆ ತುಂಬ ಭಾರ ಆಗ್ತಿದೆ, ನನಗಿದೆಲ್ಲ ಇಷ್ಟ ಆಗಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ಅವ್ರ ಗೆಳತಿ ಹೇಳ್ತಾರೆ, ಏನೇ ನೀನು ಇಷ್ಟು ದೊಡ್ಡ ಫ್ಯಾಮಿಲಿಯಲ್ಲಿ ಹುಟ್ಟಿ ಈ ಥರ ಹೇಳ್ತಿದ್ಯಲ್ಲ, ನಿನ್ನ ಹತ್ರ ಇರೋದನ್ನೆಲ್ಲ ಹಾಕು, ನೀನು ಒಬ್ಬಳದ್ದೇ ಇವತ್ತು ತಾಳಿಶಾಸ್ತ್ರ ನಡೀತಿಲ್ಲ, ಅದು ನಿಮ್ಮ ಮನೇಲಿ ಮತ್ತೊಬ್ಬಳದ್ದು ಆ ನಿನ್ನ ಅಣ್ಣನ ಹೆಂಡ್ತಿದ್ದು ನಡೀತಿದೆ ಅಲ್ವಾ, ಅದಕ್ಕೆ ಅವಳಿಗಿಂತ ಹೆಚ್ಚಾಗಿ ನೀನು ಹಾಕ್ಕೊಳ್ಬೇಕು, ನಿನ್ನ ಹತ್ರ ಎಷ್ಟೆಲ್ಲ ಒಡವೆ ಇದೆ, ನಿನ್ನ ಅಪ್ಪ ಅಮ್ಮ ಎಷ್ಟು ದೊಡ್ಡ ಶ್ರೀಮಂತರು ಅಂತ ಅವರೆದುರಿಗೆ ತೋರಿಸ್ಕೊಳ್ಬೇಕಲ್ಲ ಅಂತ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಏನೇ ಇದು, ನನಗದೆಲ್ಲ ಇಷ್ಟ ಆಗಲ್ಲ, ಅದು ಇಷ್ಟೆಲ್ಲ ಒಡವೆ ಹಾಕ್ಕೊಂಡು ಕೂತ್ಕೊಂಡ್ರೆ ನನಗಂತೂ ತುಂಬಾ ಹಿಂಸೆ ಆಗುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಫ್ರೆಂಡ್ಸ್ ಹೇಳ್ತಾರೆ, ಇನ್ನು ನಿನ್ನ ಪ್ರೆಗ್ನೆಂಟ್ ಆದಮೇಲೆ ಸೀಮಂತ ಕಾರ್ಯದಲ್ಲಿ ಇಷ್ಟೆಲ್ಲ ಒಡವೆ ಹಾಕ್ಕೊಳ್ಬೇಕು ಕಣೆ, ಯಾವಾಗಲೇ ಪ್ರೆಗ್ನೆಂಟ್ ಆಗೋದು ನೀನು, ಎಷ್ಟು ಎಷ್ಟು ಟೈಮ್ ಲೇಟ್ ಇತ್ತು, ಇಲ್ಲ ಆಲ್ರೆಡಿ ಪ್ರೆಗ್ನೆಂಟ್ ಆಗಿದೆಯಾ, ನಮ್ಮ ಹತ್ರ ಎಲ್ಲ ಗುಟ್ಟು ಮಾಡ್ತಿದ್ಯಾ ಅಂತ ಫ್ರೆಂಡ್ಸ್ ಕೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಇಲ್ಲ ಕಣೆ ಅದೆಲ್ಲ ಲೇಟ್ ಅಂತ ಹೇಳ್ತಾರೆ. ಆಗ ರವಿ ಬಂದು, ಯಾವುದಕ್ಕೆ ಲೇಟು, ಎಷ್ಟು ದಿನ ಲೇಟು ಅಂತ ಹೇಳು, ನನಗೆ ಬೇಗ ಮಗು ಬೇಕು ಅಂತ ರವಿ ಹೇಳ್ತಾನೆ. ಆಗ ಅವ್ರ ಫ್ರೆಂಡ್ಸ್ ಎಲ್ಲ ನಾನು ಹೊರಗಡೆ ಹೋಗ್ತೀವಿ, ನೀವಿಬ್ಬರು ಮಾತಾಡಿ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಇಲ್ಲ ಇಲ್ಲ ನೀವೆಲ್ಲ ಇಲ್ಲೇ ಇರಿ, ನಮಗೇನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆಗ ರವಿ ಹೇಳ್ತಾನೆ, ಎಷ್ಟೊಂದು ಚೆನ್ನಾಗಿ ಕಾಣ್ತಿದ್ಯಾ, ಈ ಸೀರೆಯಲ್ಲಂತೂ ಗೊಂಬೆ ಥರ ಕಾಣ್ತಾ ಇದೆಯಾ ನೀನು ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಓ ಹಾಗಾದರೆ ನಾನು ಇಷ್ಟು ದಿನ ಚೆನ್ನಾಗಿ ಕಾಣಿಸ್ತಾ ಇಲ್ವಾ ನಿಮಗೆ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಹಾಗಲ್ಲ ಕಣೆ, ಇವತ್ತು ನೀ ರೆಡಿಯಾಗಿದ್ಯಲ್ಲ, ಇದ್ರ ಮುಂದೆ ನೀನು ಇಷ್ಟು ದಿನ ಇರೋದು ಯಾವ ಲೆಕ್ಕನೂ ಅಲ್ಲ ಬಿಡು ಅಂತ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಆದರೂ ಏನೋ ಮಿಸ್ ಆಗಿದೆ ಕಣೆ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಏನು ಮಿಸ್ ಆಗಿದೆ ರವಿ ಅಂತ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಮುತ್ತು ಕೊಡೋದು ಮಿಸ್ ಆಗಿದೆ ಅಂತ ಮುತ್ತು ಕೊಡೋದಕ್ಕೆ ಹೋಗ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಆದರೂ ರವಿ ನೀನೀಗ ತುಂಬಾ ರೊಮ್ಯಾಂಟಿಕ್ ಆಗಿಬಿಟ್ಟಿದ್ಯಾ ಅಂತ ಹೇಳ್ತಾಳೆ.
ಅಂತ ಇಬ್ಬರು ತಬ್ಕೊಳ್ತಾರೆ. ಅದೇ ಸಮಯಕ್ಕೆ ಶ್ರುತಿ ತಾಯಿ ಅಲ್ಲಿಗೆ ಬರ್ತಾರೆ. ಅವರನ್ನು ನೋಡಿ ಶ್ರುತಿ ಮತ್ತು ರವಿಗೆ ಶಾಕ್ ಆಗುತ್ತೆ. ಅಯ್ಯೋ ಅತ್ತೆ, ಅದು ಬಾಚಣಿಗೆ ತಗೊಂಡು ಹೋಗಬೇಕು ಅಂತ ಇಲ್ಲಿಗೆ ಬಂದೆ ಅಂತ ಹೇಳ್ತಾರೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಅಯ್ಯೋ ಬಿಡಿ ಅಳಿಯಂದ್ರೆ, ನೀವಿಲ್ಲಿದ್ದೀರಾ ಅಂತ ನನಗೆ ಗೊತ್ತಾಗಲಿಲ್ಲ, ಒಳಗಡೆ ಬಂದುಬಿಟ್ಟೆ, ಕ್ಷಮಿಸಿ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಯಾಕಮ್ಮ ಕ್ಷಮೆ ಕೇಳ್ತೀಯಾ ಅಂತ ಕೇಳ್ತಾರೆ. ಆಗ ಶ್ರುತಿ ಅಮ್ಮ, ತಗೋ ಇದಿಷ್ಟು ಒಡವೆನೂ ಹಾಕು ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಎಷ್ಟಂತ ಒಡವೆ ಹಾಕೊಳ್ಳಿ ಅಮ್ಮ, ಇನ್ನೂ ನನ್ನ ಕುತ್ತಿಗೆಯಲ್ಲಿ ಜಾಗನೇ ಇಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ನಮ್ಮ ಘನತೆನ ತೋರಿಸ್ಕೊಳ್ಬೇಕು, ನಿನ್ನ ಮದುವೆ ಅಂತೂ ನೋಡೋಕ್ಕಾಗಲಿಲ್ಲ, ಈ ಶಾಸ್ತ್ರನಾದರೂ ನೋಡಿ ನಮ್ಮ ಘನತೆನ ತೋರಿಸ್ಕೊಳ್ಬೇಕು ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿ ಗ್ರ್ಯಾಂಡಾಗಿ ರೆಡಿ ಆಗ್ತಿರ್ತಾಳೆ. ಆಗ ಪೂಜಾ ಹೇಳ್ತಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಕಣೆ, ಮದುಮಗಳ ಥರನೇ ಕಾಣ್ತಿದ್ಯಾ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೀನು ಸುಮ್ಮನಿರೆ, ಆಗಿರೋ ಮದುವೆನೇ ಎಲ್ಲಿ ಮುರಿದು ಹೋಗುತ್ತೋ ಅಂತೂ ನಾನು ತುಂಬಾ ಟೆನ್ಷನ್ನಲ್ಲಿದ್ದೆ, ನಿಂದೊಂದು ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಲ್ಲ ಕಣೆ, ನೀನೇನೆ ಎರಡೇ ಎರಡು ನೆಕ್ಲೆಸ್ ಹಾಕ್ಕೊಂಡಿದ್ಯಲ್ಲ, ಅಲ್ಲಿ ಪೂಜಾ ನೋಡಿದರೆ ಮೈ ತುಂಬ ಚಿನ್ನದಲ್ಲೇ ಹೊದ್ಕೊಂಡು ಬಿಟ್ಟಿದ್ದಾಳೆ, ಅದೇನಾದರೂ ನಿನ್ನ ಅತ್ತೆ ನೋಡಿದರೆ ನಿನ್ನನ್ನು ಮತ್ತೂ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ಏನು ಮಾಡೋದು, ಅವಳು ಒಡವೆ ಹಾಕೊಂಡ್ರು ನನಗೆ ಸಮಸ್ಯೆ, ಏನು ಮಾಡೋದು ಅಂತ ಹೇಳ್ತಾಳೆ. ಇದೆಲ್ಲ ಬಗೆಹರಿಬೇಕು ಅಂದರೆ ನೀನು ಹೇಳಿದ ವ್ಯಕ್ತಿ ಬರಬೇಕು, ಅವನು ಬಂದು ಸೂರ್ಯನಿಗೆ ಕಂಡು ಪೂರ್ತಿ ಕೂಡಿಸಿ ಸೂರ್ಯ ಜಗಳ ಆಡೋ ಥರ ಆಗಬೇಕು ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಇಲ್ಲ ಕಣೆ, ಅವ್ನು ಬಂದೇ ಬರ್ತಾನೆ ಅಂತ ಹೇಳ್ತಾಳೆ. ಹಾಗಾದರೆ ಅವನಿಗೊಂದು ಫೋನ್ ಮಾಡು, ಎಲ್ಲಿದ್ನಂತ ಅಂತ ಹೇಳ್ತಾಳೆ. ಸರಿ ಅಂತ ಪೂಜಾ ಅವನಿಗೆ ಫೋನ್ ಮಾಡ್ತಾಳೆ. ಹೆಲೋ, ನಾನು ಹೇಳಿರೋದೆಲ್ಲ ನೆನಪಿದೆ ತಾನೆ, ಎಣ್ಣೆ ಎಲ್ಲ ತಗೊಂಡು ಬರ್ತಿದ್ದಿರ್ತಾನೆ ಅಂತ ಹೇಳ್ತಾರೆ. ಆಗ ಆ ಹುಡುಗ ಹೇಳ್ತಾನೆ, ಎಲ್ಲ ತಗೊಂಡು ಬರ್ತಾ ಇದ್ದೀನಿ ಮೇಡಮ್ ಅಂತ ಹೇಳ್ತಾನೆ. ಈ ಕಡೆ ಶ್ರುತಿಯವರು ಹಾರ ತಗೊಂಡು ಬರ್ತಾರೆ ಮದುಮಕ್ಕಳಿಗೆ. ಆದರೆ ಶಾಂತಿ ಕೂಡ ಅವ್ರ ಸಂಪ್ರದಾಯದಂತೆ ಹಾರ ತಗೊಂಡು ಬಂದಿರ್ತಾಳೆ. ಶ್ರುತಿ ನಮ್ಮನೆ ಸೊಸೆ, ನಮ್ಮ ಸಂಪ್ರದಾಯದಂತೆ ಈ ತಾಳಿ ಶಾಸ್ತ್ರ ನಡಿಬೇಕು, ಅದಕ್ಕೆ ಈ ಹಾರನೇ ಹಾಕ್ಕೊಳ್ಬೇಕು ಅಂತ ಶಾಂತಿ ಅಂದ್ಕೊಳ್ತಾಳೆ. ಆಗ ಸೂರ್ಯ, ಅಲ್ಲ ನಮ್ಮ ಅಮ್ಮನೂ ಬೇರೆ ಥರ ಹಾರ ತಗೊಂಡು ಹೋಗ್ತಿದ್ದಾರೆ, ಅಲ್ಲಿ ಶ್ರುತಿ ಅಮ್ಮನೂ ಬೇರೆ ಥರ ಹಾರ ತಗೊಂಡು ಹೋಗ್ತಿದ್ದಾರೆ, ಒಟ್ಟಿನಲ್ಲಿ ಇಲ್ಲಿ ನಾನು ಜಗಳ ಆಡೋದಲ್ಲ, ನಮ್ಮ ಅಮ್ಮನೇ ಜಗಳ ಮಾಡಿ ಭೂಕಂಪ ಮಾಡಿಬಿಡ್ತಾಳೆ ಅಂತ ಸೂರ್ಯ ನಗಾಡ್ತಾನೆ. ಆಗ ಅಕ್ಕಪಕ್ಕದ ಜನರು ಹೇಳ್ತಾರೆ, ಏನು ಭೂಕಂಪ ಆಗತ್ತಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಇಲ್ಲ, ಅವ್ರು ಸುಮ್ಮನೆ ತಮಾಷೆ ಮಾಡ್ತಿದ್ದಾರೆ ಅಂತ ಹೇಳಿ ಸೂರ್ಯ ಅವರೇ ಸುಮ್ಮನೆ ಕೂತ್ಕೊಳ್ಬಾರ್ದಾ ಅಂತ ಹೇಳ್ತಾಳೆ ಮೀನಾ. ಶ್ರುತಿ ಅಮ್ಮ, ತಗೊಳ್ಳಮ್ಮ ಈ ಹಾರ ಹಾಕು ಅಂತ ಶ್ರುತಿ ತಗೊಂಡೋಗಿ ಕೊಡ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಬೀಗ್ರೆ ನೀವು, ಅವಳು ನಮ್ಮನೆ ಸೊಸೆ, ನಮ್ಮ ಸಂಪ್ರದಾಯದಂತೆ ನಾವು ಕೊಟ್ಟಿರೋ ಹಾರನೇ ಹಾಕ್ಕೊಳ್ಬೇಕು ಅಂತ ಶಾಂತಿ ತನ್ನ ಹಾರನ ಕೊಡ್ತಾರೆ. ಆಗ ಶೀಲಾ ಹೇಳ್ತಾರೆ, ಏನು ಹೇಳ್ತಿದ್ದೀರಾ, ನಿಮ್ಗಾದರೂ 3 ಜನ ಸೊಸೆಯರಿದ್ದಾರೆ, ಯಾರಿಗಾದರೂ ಹಾಕಿ ತಾಳಿ ಶಾಸ್ತ್ರ ಮಾಡಬಹುದು, ಆದರೆ ನಮಗಿರೋದು ಒಬ್ಬಳೇ ಮಗಳು, ಅವಳ ಮದುವೆನೂ ಸಹ ನೋಡಿಲ್ಲ, ಅದಕ್ಕೆ ಅವಳು ಇದೇ ಹಾರನ ಹಾಕ್ಕೊಂಡು ತಾಳಿ ಶಾಸ್ತ್ರ ಮಾಡಬೇಕು ಅಂತ ಶೀಲಾ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಇಲ್ಲ ಇಲ್ಲ, ಅವಳು ನಮ್ಮನೆ ಸೊಸೆ, ನಮ್ಮ ಸಂಪ್ರದಾಯದಂತೆ ಹಾರನ ಹಾಕ್ಕೊಳ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಯಾಕೆ ಇಬ್ಬರು ಒಂದೇ ಒಂದು ಹಾರದ ಬಗ್ಗೆ ಇಷ್ಟೊಂದು ಜಗಳ ಮಾಡ್ತಿದ್ದೀರಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನೋಡಮ್ಮ ಶ್ರುತಿ, ನೀನು ನಮ್ಮನೆ ಸೊಸೆ, ಅದಕ್ಕೆ ಈ ಹಾರನೇ ಹಾಕ್ಕೊಳ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಏನು ಬೀಗ್ರೆ ಒಂದ್ಸಲ ಹೇಳಿದರೆ ನಿಮ್ಗೆ ಅರ್ಥ ಆಗಲ್ವಾ? ನಾವೆಷ್ಟು ಶ್ರೀಮಂತರಿದ್ದೀವಿ ಅಂತ ಗೊತ್ತಿಲ್ವ ನಿಮಗೆ? ನಮ್ಮ ಸಂಬಂಧಿಕರೆಲ್ಲ ಬರ್ತಾರೆ ಫಂಕ್ಷನ್ಗೆ, ಅದಕ್ಕೆ ನಾನು ತಂದಿರೋ ಹಾರನೇ ಹಾಕೊಳ್ಬೇಕು ಅಂತ ಶೀಲಾ ಗಲಾಟೆ ಮಾಡ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನಾನು ಹೇಳ್ತಾ ಇದ್ದೀನಿ ತಾನೇ, ನಿಮ್ಗೆ ಅರ್ಥ ಆಗ್ತಿಲ್ವಾ? ಒಟ್ಟಿನಲ್ಲಿ ನಾನು ತಂದಿರೋ ಹಾರನೇ ಹಾಕ್ಕೊಳ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಹಾರದ ವಿಷಯಕ್ಕೆ ಇಬ್ಬರು ಜಗಳ ಮಾಡ್ತಿರ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಅಯ್ಯೋ ಯಾರಾದರೂ ಸುಮ್ಮನೆ ಇರ್ತೀರಾ, ಯಾಕೆ ಈ ಥರ ನಾಯಿ ಥರ ಕಿರ್ಚಾಡ್ತಿದ್ದೀರಾ ಅಂತ ಕೂಗ್ತಾಳೆ ಶ್ರುತಿ. ಆಗ ಶಾಂತಿ ಹೇಳ್ತಾರೆ, ಯಾಕಮ್ಮ ಈ ಥರ ನಾಯಿಗಿ ಎಲ್ಲ ಅಂತ ಹೇಳ್ತಿದೀಯಾ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಮತ್ತೇನು ಹೇಳಿ ಅತ್ತೆ, ಇವಾಗ ನಾವು ಹಾರ ಹಾಕ್ಕೊಳ್ಬೇಕು ತಾನೇ, ಅಮ್ಮ ನೀ ತಂದಿರೋ ಹಾರ ಕೊಡಿಲಿ ಅಂತ ಶ್ರುತಿ ಆ ಹಾರನ ಹಾಕ್ಕೊಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ನಮ್ಮನೆ ಸಂಪ್ರದಾಯಕ್ಕೆ ಬೆಲೆನೇ ಇಲ್ವಾ ಅಂತ ಕೇಳ್ತಾಳೆ. ಇರಿ ಅತ್ತೆ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂತ ಶಾಂತಿ ಕೈಯಲ್ಲಿರೋ ಹಾರನ್ನು ತಗೊಂಡು ಶ್ರುತಿ ಎರಡು ಹಾರನ್ನು ಹೈಕೊಳ್ತಾಳೆ. ಫಂಕ್ಷನ್ ಟೈಮಲ್ಲಿ ಈ ಥರ ಜಗಳ ಆಡಿದರೆ ನೋಡಿದವರೆಲ್ಲ ಏನು ಅಂದ್ಕೊಳ್ತಾರೆ ಅಂತ ಹೇಳ್ತಾರೆ. ಈಗ ಸಮಾಧಾನ ಆಯಿತಾ ಅಂತ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಎಷ್ಟಾದರೂ ನೀನು ಅನ್ಸೊಸೆ ಅಲ್ವಾ, ನಮ್ಮನ್ನು ಬಿಟ್ಕೊಡೋದಿಲ್ಲ ಅಂತ ಶಾಂತಿ ತುಂಬಾ ಖುಷಿ ಆಗ್ತಾಳೆ. ಈ ಕಡೆ ರೋಹಿಣಿ ಕಳಿಸಿರೋ ವ್ಯಕ್ತಿ ಎಣ್ಣೆ ತಗೊಂಡು ಹಾಲ್ಗೆ ಬರ್ತಾನೆ. ಸೂರ್ಯನ ಹತ್ರ ಬಂದು ಬಾ ಮಗ ಗುಂಡು ಹಾಕೋಣ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ ನಾನು ಎಲ್ಲಿಗೂ ಬರಲ್ಲ, ಇವತ್ತು ನಂದು ಫುಲ್ಲು ಮೌನವ್ರತ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಬೇಕಷ್ಟೇ, ನಮ್ಮ ಮೇಡಮ್ ಅವ್ರದ್ದು ಆರ್ಡ್ರ್ ಆಗಿದೆ, ಸ್ಟ್ರಿಕ್ಟಾಗಿ ಆರ್ಡ್ರ್ ಆಗಿದೆ ಅಂತ ಹೇಳ್ತಾನೆ. ಅದನ್ನು ರೋಹಿಣಿ ದೂರದಿಂದ ಕೇಳಿಸ್ಕೊಂಡು, ಅಯ್ಯಪ್ಪ ಏನಪ್ಪ ಮಾಡಲಿ ಈಗ, ಇವನು ಬೇರೆ ಕುಡಿತಾನೂ ಇಲ್ಲ, ಗಲಾಟೆ ಆಗ್ತಾನೂ ಇಲ್ಲ, ಇಲ್ಲಿ ಬಂದು ಅತ್ತೆ ಬಂದರೆ ನನ್ನ ಜೀವನೇ ತೆಗಿತಾರೀಗ ಅಂತ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ ರೋಹಿಣಿ. ಆ ಕಡೆ ವಾಸುದೇವ್ ರಂಗನಾಥ್ಗೆ ಮತ್ತೆ ಅವಮಾನ ಮಾಡೋದಕ್ಕೆ ಮತ್ತೆ ಬೂಟಿನ ಕಾಲದಿಂದ ತುಳಿದುಕೊಂಡು ಹೋಗ್ತಾನೆ. ಅದನ್ನ ನೋಡಿ ರಂಗನಾಥ್ಗೆ ತುಂಬಾ ಕೋಪ ಬರುತ್ತೆ. ಆದರೂ ರಂಗನಾಥ್ ಕಂಟ್ರೋಲ್ ಮಾಡ್ಕೊಳ್ತಾನೆ. ಅದನ್ನು ಸೂರ್ಯ ನೋಡಿ ಮತ್ತೆ ಗಲಾಟೆ ಮಾಡಬೇಕು ಅಂತ ಬರ್ತಾನೆ. ಹಾಗಾದರೆ ಸೂರ್ಯ ಗಲಾಟೆ ಮಾಡ್ತಾನ, ಈ ಕರಿಮಣಿ ಶಾಸ್ತ್ರನ ಇಲ್ಲೇ ನಿಲ್ಲಿಸ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.